ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ಇಲ್ಲಿ ನೋಡಿ, ಇದು ವೀಳ್ಯದೆಲೆ ಗಿಡ. ಇದು ಇದನ್ನು ನಾನು ಒಂದು ಪಾಟಲ್ಲಿ ಹಚ್ಚಿದ್ದೀನಿ. ಈ ವೀಳ್ಯದೆಲೆ ಗಿಡನ ನಾವು ಯಾವ ರೀತಿಯಾಗಿ ಬೆಳೆಸಬೇಕು, ಈ ಥರ ದೊಡ್ಡ ಎಲೆಗಳು ಬರಬೇಕು ಅಂದರೆ ನಾವು ಏನು ಮಾಡಬೇಕು, ಹಾಗೆ ಇದು ತುಂಬ ಬ್ರ್ಯಾಂಚಸ್ ಬರಬೇಕು, ಪೊದೆ ಥರ ಬೆಳಿಬೇಕು ಅಂದರೆ ನಾವೇನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟ್ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ, ಮಣ್ಣು ರೆಡಿ ಮಾಡೋದ್ರಿಂದ ಹಿಡಿದು. ಅದಕ್ಕೋಸ್ಕರ ನೀವು ವಿಡಿಯೋನ ಕಂಪ್ಲೀಟಾಗಿ ನೋಡಿ. ನಿಮಗೇನಾದರೂ ಡೌಟ್ಸ್ ಇದ್ದರೆ ನೀವು ಕಮೆಂಟಲ್ಲಿ ತಿಳಿಸಿ, ನಾನು ಅದಕ್ಕೂ ಕೂಡ ಉತ್ತರ ಕೊಡ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕನ್ನು ಮಾಡಿ. ಹಾಗೆ ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್.
ನೋಡಿ, ಇದನ್ನು ನಾನು ಒಂದು ಪಾಟಲ್ಲಿ ಇದನ್ನು ಹಚ್ಚಿದ್ದೀನಿ. ಪ್ಲಾಸ್ಟಿಕ್ ಪಾಟಲ್ಲಿ ಹಚ್ಚಿದ್ದೀನಿ. ಮಣ್ಣಿನ ಪಾಟ್ ಆದರೆ ತುಂಬಾ ಒಳ್ಳೆಯದು ಈ ಗಿಡಕ್ಕೆ. ಆಮೇಲೆ ಈ ಒಂದು ಬಳ್ಳಿನ ಕಟಿಂಗಿಂದ ಈಸಿಯಾಗಿ ನಾವು ಗ್ರೋ ಮಾಡ್ಬೋದು. ಫಸ್ಟು ನಾವು ಇದನ್ನು ಏನಂದರೆ ಕಟಿಂಗಿಂದ ಅಂದರೆ ನೀರಲ್ಲಿ ಹಾಕಿ ಬೆಳೆಸ್ಬೋದು. ಇದನ್ನು ನೀವು ಫಸ್ಟು ಹೇಳೋದಾದರೆ ಇದಕ್ಕೆ ಸಾಯಿಲ್ ಮಿಕ್ಸ್ ಯಾವ ರೀತಿಯಾಗಿ ಇರಬೇಕು ಅಂದರೆ, ಇದಕ್ಕೆ ಮಣ್ಣು, ಮರಳು ಮತ್ತು ಸ್ವಲ್ಪ ಕೋಕೋಪೀಟ್ ಹಾಕಿದ್ರೆ ತುಂಬ ಒಳ್ಳೆಯದು. ಕೋಕೋಪೀಟ್ ಇಲ್ಲ ಅಂದರೂ ತೊಂದರೆ ಇಲ್ಲ. ಮಣ್ಣು, ಮರಳು ಮತ್ತು ಸ್ವಲ್ಪ ವರ್ಮಿ ಕಂಪೋಸ್ಟು ಅಥವಾ ಸಗಣಿ ಗೊಬ್ಬರ ಯಾವುದಾದ್ರೂ ತೊಂದರೆ ಇಲ್ಲ. ಆದರೆ ಮರಳನ್ನು ಮಿಕ್ಸ್ ಮಾಡಿ ಬೇರುಗಳು ಚೆನ್ನಾಗಿ ಹರಡ್ಕೊಳಕ್ಕೆ ಈಸಿ ಆಗುತ್ತೆ. ಸ್ವಲ್ಪ ಕೋಕೋಪೀಟ್ ಮಿಕ್ಸ್ ಮಾಡಿದ್ರೆ ಇನ್ನೂ ಒಳ್ಳೆಯದು, ಹಗುರ ಕೂಡ ಇರುತ್ತೆ, ಅದಕ್ಕೋಸ್ಕರ. ಆಮೇಲೆ ನೆಕ್ಸ್ಟ್ ಇದನ್ನು ಈ ಥರ ಪಾಟಲ್ಲಿ ಹಾಕಿದಾಗ ನೀವೇನು ಮಾಡಬೇಕು, ಈ ಥರ ಮಾಸ್ಟಿಕ್ಕಲ್ಲಿ ಇದನ್ನು ಹಚ್ಚಬೇಕು. ಮಾಸ್ಟಿಕ್ ಇಟ್ಟುಬಿಟ್ಟು ಆಮೇಲೆ ನೀವೇನಂದರೆ ಈ ಗಿಡನ ಈ ಥರ ಹಚ್ಚಬೇಕು, ನಡುವೆ ಮಾಸ್ಟಿಕ್ ಇಡಬೇಕು. ಇದು ಇಲ್ಲ, ಇದನ್ನು ನಿಮಗೆ ತರೋಕ್ಕಾಗಲ್ಲ ಅಂದರೆ ನೀವೇನು ಮಾಡಿ, ಒಂದು ತಟ್ಟನ್ನು ಒಂದು ಕೋಲಿಗೆ ಸುತ್ತಬಿಟ್ಟು ನೀವು ಅದರಿಂದನೂ ಕೂಡ ಮಾಸ್ಟಿಕ್ ಮಾಡ್ಕೋಬೋದು. ಇಲ್ಲ ಅಂದರೆ ನೀವು ಮನೆಯಲ್ಲಿ ತೆಂಗಿನ ನಾರಿರುತ್ತಲ್ಲ, ಅದನ್ನು ಸುತ್ತಬಿಟ್ಟು ಅದರಿಂದ ಕೂಡ ನೀವು ಮಾಡ್ಕೋಬೋದು. ನಾನಿಲ್ಲಿ ಮಾಸ್ಟಿಕ್ ತರಿಸಿದ್ದೀನಿ, ಅದನ್ನು ನಾನು ಈ ರೀತಿಯಾಗಿ ಕಟ್ಟಿದ್ದೀನಿ. ಇಲ್ಲಿ ಏನು ಕಾಣ್ತಾ ಇದೆಯಲ್ಲ, ಈ ನೋಡಿ ಏರಿಯಾಕ್ಕೆ ಒಂದು ಪ್ರತಿಯೊಂದು ಎಲೆಗೂ ಒಂದು ನೋಡಿ ಏರಿಯಾ ಇರುತ್ತೆ, ಅಲ್ಲಿಂದ ಬೇರು ಬರ್ತಾ ಇರುತ್ತೆ. ಈ ಬೇರುಗಳೇನಾಗುತ್ತೆ, ಈ ಒಂದು ಮಾಸ್ಟಿಕ್ಕಲ್ಲಿ ಹೋಗ್ಬಿಟ್ಟು ಇದು ದೊಡ್ಡದಾಗತ್ತೆ. ಎಲೆಗಳು ಕೂಡ ಅಷ್ಟೇ ದೊಡ್ಡದಾಗತ್ತೆ ಈ ಥರ ಮಾಸ್ಟಿಕ್ಕಲ್ಲಿ ನಾವು ಈ ಎಲೆ ಬಳ್ಳಿನ ಹಚ್ಚೋದ್ರಿಂದ. ಅದಕ್ಕೋಸ್ಕರ ಆದಷ್ಟು ನೀವು ಮಾಸ್ಟಿಕ್ಕನ್ನು ಯೂಸ್ ಮಾಡಿ.
ಇದು ಬಳ್ಳಿ ಥರ ಹಬ್ಬೋದ್ರಿಂದ ನೀವು ಈ ಥರ ಕೋಲನ್ನು ಕಟ್ಟಿಬಿಟ್ಟು ಇದು ಮಾಡಿದ್ರೆ ಇದಕ್ಕೂ ಕೂಡ ಒಂದು ಸಪೋರ್ಟ್ ಸಿಕ್ಕಂಗಾಗತ್ತೆ. ಇಲ್ಲಾಂದರೆ ನೀವು ಇದಕ್ಕೆ ಚಪ್ರದ ಥರ ಹಾಕೋಬೋದು. ಇಲ್ಲಾಂದರೆ ದೊಡ್ಡ ಗಿಡಕ್ಕೇ ಬುಡಕ್ಕೆ ನೀವು ಈ ಗಿಡನ ಹಚ್ಚಿದ್ರೆ ತುಂಬ ಚೆನ್ನಾಗಿ ಬೆಳ್ಕೊಳತ್ತೆ ಇದು. ಇನ್ನು ನೆಕ್ಸ್ಟ್ ಬಿಸಿಲು ಅನ್ನೋ ವಿಷಯಕ್ಕೆ ಬಂದರೆ ಈ ಒಂದು ಗಿಡಕ್ಕೆ ಬಿಸಿಲು ಜಾಸ್ತಿನೂ ಬೇಡ, ಕಡಿಮೆನೂ ಬೇಡ, ಆ ರೀತಿಯಾಗಿ ಇರಬೇಕು. ಬಿಸಿಲೇನಂದರೆ ಎಲ್ಲ ಎರಡು ಫಿಫ್ಟಿ ಫಿಫ್ಟಿಯಾಗೇ ಇರಬೇಕು. ನೀವು ತುಂಬ ಬಿಸಿಲಿಗಿಟ್ಟರು ಈ ಗಿಡ ಹಾಳಾಗುತ್ತೆ, ತುಂಬ ನೆರಳಿಗಿಟ್ಟರು ಹಾಳಾಗುತ್ತೆ. ನಾನು ಈ ಒಂದು ಸ್ಪೇಸಲ್ಲಿ ಇಟ್ಟಿದ್ದೀನಿ ಇದನ್ನು. ಇದೇನಂದರೆ ಮಧ್ಯಾಹ್ನದ ಸ್ವಲ್ಪ ಒಂದು ಗಂಟೆ ಎರಡು ಗಂಟೆ ಅಷ್ಟು ಬಿಸಿಲು ಬೀಳುತ್ತೆ, ಮಧ್ಯಾಹ್ನದ ಬಿಸಿಲು. ನೀವು ಬೆಳಗ್ಗೆ ಬಿಸಿಲು ಕೊಟ್ಟರೆ ತುಂಬಾ ಒಳ್ಳೆಯದು. ನನಗೆ ಅವಕಾಶ ಇಲ್ಲ, ಹಾಗಾಗಿ ನಾನು ಮಧ್ಯಾಹ್ನದ ಬಿಸಿಲಿಗೆ ಇಟ್ಟಿದ್ದೀನಿ. ನೋಡಿ ಇದ್ರ ಎಲೆಗಳು ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ನೋಡಿ, ದೊಡ್ಡ ದೊಡ್ಡದಾಗಿದೆ ಎಲೆಗಳೆಲ್ಲ. ಇನ್ನು ಇದಕ್ಕೆ ಫರ್ಟಿಲೈಸರ್ ಅಂತ ಬಂದರೆ ನೀವು ಫರ್ಟಿಲೈಸರಲ್ಲಿ ವರ್ಮಿ ಕಂಪೋಸ್ಟ್ ಕೊಡ್ಬೋದು, ಸಗಣಿ ಗೊಬ್ಬರ ಕೊಡ್ಬೋದು. ಆದಷ್ಟು ಇದಕ್ಕೆ ಕೆಮಿಕಲ್ ಫರ್ಟಿಲೈಸರ್ನ ಕೊಡೋಕ್ಕೆ ಹೋಗಬೇಡಿ. ಏನಂದರೆ ನೀವು ಆರ್ಗ್ಯಾನಿಕ್ ಗೊಬ್ಬರನೇ ಕೊಡಿ ಅಂತ ಹೇಳ್ತೀನಿ. ಯಾಕಂದರೆ ನಾವು ತಿಂತೀವಿ ಇದನ್ನು, ಆಮೇಲೆ ಪೂಜೆಗೆ ಕೂಡ ನಾವು ಇದನ್ನು ಇಡ್ತೀವಿ. ಅದಕ್ಕೋಸ್ಕರ ನೀವು ಆದಷ್ಟು ಇದನ್ನು ನೀವು ಆರ್ಗ್ಯಾನಿಕ್ಕಾಗಿ ಬೆಳೀರಿ. ಇದಕ್ಕೆ ನೈಟ್ರೋಜನ್ ರಿಚ್ ಆಗಿರುವಂತಹ ಒಂದು ಫ ಫರ್ಟಿಲೈಸರ್ನ ಕೊಡೋದ್ರಿಂದ ಈ ಎಲೆಗಳು ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬೆಳವಣಿಗೆ ಕೂಡ ಆಗುತ್ತೆ. ಅದಕ್ಕೋಸ್ಕರ ವರ್ಮಿ ಕಂಪೋಸ್ಟನ್ನು ಕೊಟ್ಟರೆ ನೀವು ಮೂರು ತಿಂಗಳಿಗೊಂದು ಸಾರಿ ಅಥವಾ ಎರಡು ತಿಂಗಳಿಗೊಂದು ಸಾರಿ ನೀವು ಕೊಡ್ಬೋದು. ಸಗಣಿ ಗೊಬ್ಬರ ಕೂಡ ಅಷ್ಟೇ, ನೀವು ತಿಂಗಳಿಗೊಂದು ಸಾರಿ ಗೊಬ್ಬರ ಕೊಡ್ತೀನಿ ಅನ್ನೋದಾದರೆ ಸಗಣಿ ಗೊಬ್ಬರನ ನೀವು ನೀರಲ್ಲಿ ಹಾಕಿ ಲಿಕ್ವಿಡ್ ಫರ್ಟಿಲೈಸರ್ ಥರ ಮಾಡಿ ಕೂಡ ಹಾಕ್ಬೋದು. ಆಮೇಲೆ ಬಾಳೆಹಣ್ಣಿನ ಸಿಪ್ಪೆ ಫರ್ಟಿಲೈಸರ್ ಕೂಡ ಇದಕ್ಕೆ ತುಂಬಾ ಒಳ್ಳೆಯದು. ಎಲೆಗಳು ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಬರುತ್ತೆ ಅದನ್ನು ಕೊಡೋದ್ರಿಂದ. ಅದಕ್ಕೋಸ್ಕರ ಆಮೇಲೆ ಟೀ ಪೌಡ್ರು ಟೀ ಪೌಡ್ರು ನೀವು ಟೀನ ಮಾಡಿಬಿಟ್ಟು ಅದೇನು ಉಳಿದಿರುತ್ತಲ್ಲ ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಅದನ್ನು ಕೂಡ ನೀವು ಯೂಸ್ ಮಾಡ್ಬೋದು. ನಾನು ಅದ್ರದ್ದು ವಿಡಿಯೋ ಹಾಕಿದ್ದೀನಿ, ಅದನ್ನು ಯಾವ ರೀತಿಯಾಗಿ ಯೂಸ್ ಮಾಡೋದು ಅಂತ ಹೇಳಿ. ಅದು ಗೊತ್ತಿಲ್ಲ ಅಂದರೆ ನೀವು ಆ ವಿಡಿಯೋನ ನೋಡಿ. ಟೀ ಪೌಡ್ರು, ಬಾಳೆಹಣ್ಣಿನ ಸಿಪ್ಪೆ, ಆಮೇಲೆ ಸಗಣಿ ಗೊಬ್ಬರ, ಲಿಕ್ವಿಡ್ ಫರ್ಟಿಲೈಸರ್ಗಳನ್ನ ಕೂಡ ಇದಕ್ಕೆ ಯೂಸ್ ಮಾಡ್ಬೋದು. ವರ್ಮಿ ಕಂಪೋಸ್ಟ್ ಕೊಡ್ತೀರಾ ಅಂದರೆ ಎರಡು ತಿಂಗಳಿಗೊಂದು ಸರಿ ಕೊಡಿ. ನೀವು ಸಗಣಿ ಗೊಬ್ಬರ ಪೌಡ್ರ್ ಫಾರ್ಮಲ್ಲಿ ಕೊಡ್ತೀರಾ ಅಂದರೆ ಅದನ್ನು ಕೂಡ ಎರಡು ತಿಂಗಳಿಗೊಂದು ಸರಿ ಕೊಟ್ಟರೆ ಸಾಕು. ಇದಕ್ಕೆ ಜಾಸ್ತಿ ಫರ್ಟಿಲೈಸರ್ ಅವಶ್ಯಕತೆ ಇಲ್ಲ. ನೀವು ಹಾಗೆ ಹದಿನೈದು ದಿನಕ್ಕೊಂದು ಸರಿ ಇದಕ್ಕೇನಾದ್ರು ಫರ್ಟಿಲೈಸರ್ ಹಾಕ್ತಾ ಇದ್ದರೆ ಈ ಗಿಡ ಬೇಗ ಹಾಳಾಗ್ಬಿಡತ್ತೆ. ನೀವು ಆದಷ್ಟು ಇದಕ್ಕೆ ಗೊಬ್ಬರನ ಕಡಿಮೆ ಕೊಡಿ. ಇನ್ನು ನೆಕ್ಸ್ಟು ನೀರು. ನೀರು ಇದಕ್ಕೇನಂದರೆ ಈ ಥರ ಮಣ್ಣು ತೇವ ಇರಬೇಕು. ಇಲ್ಲಿದೆಯಲ್ಲ, ಈ ಥರ ತೇವ ಇರಬೇಕು.
ಪೂರ್ತಿಯಾಗಿ ಡ್ರೈ ಆಗೋದಕ್ಕೆ ಬಿಡೋಕ್ಕೆ ಹೋಗಬೇಡಿ ಮಣ್ಣನ್ನು. ಪೂರ್ತಿಯಾಗಿ ಡ್ರೈ ಆದರೆ ಇದು ಎಲೆಗಳು ಚೆನ್ನಾಗಿ ಬರಲ್ಲ, ಆಮೇಲೆ ಗಿಡ ಬೇಗ ಒಣಗೋಗ್ಬಿಡತ್ತೆ. ಇದು ಏನಂದರೆ ನೀರು ಜಾಸ್ತಿ ಆದರೆ ಕೆಟ್ಟೋಗ್ಬಿಡತ್ತೆ, ನೀರು ಕಡಿಮೆ ಆದರೂ ಕೂಡ ಕೆಟ್ಟೋಗುತ್ತೆ. ನೀರು ಕಡಿಮೆ ಆಗಿ ಕೆಟ್ಟೋಗೋದೇ ಜಾಸ್ತಿ ಇದಕ್ಕೆ. ನೀವು ಆದಷ್ಟು ಇದಕ್ಕೆ ಈ ಥರ ಮಣ್ಣನ್ನು ಹಸಿಯಾಗಿ ಇರೋ ಥರ ನೀವು ನೋಡ್ಕೋಬೇಕು. ಆದಷ್ಟು ನೀವು ಮಣ್ಣಿನ ಪಾಟಲ್ಲಿ ಹಚ್ಚಿದ್ರೆ ಇನ್ನೂ ತುಂಬ ಒಳ್ಳೆಯದು. ಪ್ಲಾಸ್ಟಿಕ್ ಪಾಟಲ್ಲೂ ಬೆಳೆಯುತ್ತೆ ತುಂಬ ಚೆನ್ನಾಗಿ, ಬಟ್ ಮಣ್ಣಿನ ಪಾಟಲ್ಲಿ ಇನ್ನೂ ಚೆನ್ನಾಗಿ ಬರುತ್ತೆ. ಇನ್ನು ನೆಕ್ಸ್ಟು ಇದೇನಂದರೆ ಇದು ನೋಡಿ ಈ ರೀತಿಯಾಗಿ, ಸಾರಿ ಇಲ್ಲಿ ನೋಡಿ, ಇಲ್ಲಿ ನೋಡಿ ಒಂದೊಂದು ನೋಡ್ ಏರಿಯಾಕ್ಕೆ ಈ ರೀತಿಯಾಗಿ ಇಲ್ಲಿ ಬೇರುಗಳು ಬಂದಿರುತ್ತೆ. ಈ ಬೇರುಗಳನ್ನು ಇಲ್ಲಿದೆ ನೋಡಿ, ಈ ಬೇರುಗಳನ್ನ ನೀವು ಆದಷ್ಟು ಏನಂದರೆ ನೀರಲ್ಲಿ ಹಾಕಿಟ್ರೆ ಬೇಗ ಬೇರು ಬಿಟ್ಕೊಳತ್ತೆ. ಮನಿ ಪ್ಲ್ಯಾಂಟ್ ಯಾವ ರೀತಿಯಾಗಿ ನೀವು ನೀರಲ್ಲಿ ಬೆಳೆಸ್ತೀರಲ್ಲ ಅದೇ ರೀತಿಯಾಗಿ ನೀವು ಇದನ್ನು ಕೂಡ ನೀರಲ್ಲಿ ಬೆಳೆಸ್ಬಿಟ್ಟು ಮಣ್ಣಿಗೆ ಹಾಕಿದ್ರೆ ತುಂಬಾ ಚೆನ್ನಾಗಿ ಗ್ರೋ ಆಗುತ್ತೆ. ಇಲ್ಲ ಅಂದರೆ ನೀವೇನು ಮಾಡಬೇಕು, ಈ ಥರ ಇದೇನು ಇಲ್ಲಿ ಬೇರಿದೆಯಲ್ಲ ಇದನ್ನು ಇದೇ ಪಾಟಲ್ಲೇ ಈ ಥರ ಆ ಒಂದು ಬೇರುಗಳು ಏನಿದೆ ಇಲ್ಲಿ ಅದನ್ನು ಈ ರೀತಿಯಾಗಿ ಮಣ್ಣಿಗೆ ಟಚ್ ಆಗೋ ಥರ ಬಿಡಬೇಕು. ಬಿಟ್ಟಾಗ ಏನಾಗುತ್ತೆ, ಇದರಲ್ಲೇ ಬೇರುಗಳು ಒಳಗಡೆ ಹೋಗುತ್ತೆ, ಇನ್ನೊಂದು ಗಿಡ ನಿಮಗೆ ರೆಡಿ ಆಗುತ್ತೆ. ಅದಕ್ಕೋಸ್ಕರ ಇನ್ನು ಈಗ ಚಳಿಗಾಲ ಶುರುವಾಗಿದೆ, ಇದಕ್ಕೆ ನೀವು ಯಾವುದೇ ಥರ ಗೊಬ್ಬರನ ಕೊಡಬಾರ್ದು. ಆದಷ್ಟು ಈ ಚಳಿಗಾಲದಲ್ಲಿ ಕೊಡೋಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಇದ್ರದ್ದು ಗ್ರೋತು ತುಂಬಾ ಸ್ಲೋ ಆಗಿರುತ್ತೆ. ಈ ಟೈಮಲ್ಲಿ ಈ ಎಲ್ಲ ಗಿಡಗಳು ಆದಷ್ಟು ಚಳಿಗಾಲದಲ್ಲಿ ಗ್ರೋತ್ ಇರೋದಿಲ್ಲ. ಅಂಥ ಟೈಮಲ್ಲಿ ನೀವು ಗೊಬ್ಬರ ಹಾಕಿದ್ರೆ ವೇಸ್ಟ್ ಅದು. ಅದಕ್ಕೆ ಗಿಡ ಇನ್ನೂ ಹಾಳಾಗೋ ಚಾನ್ಸಸ್ ಇರುತ್ತೆ, ಯಾಕಂದರೆ ಗ್ರೋ ಆಗ್ತಿರಲ್ಲ. ಅದಕ್ಕೋಸ್ಕರ ನೀವು ಗೊಬ್ಬರ ಯಾವುದನ್ನು ಕೊಡೋಕ್ಕೆ ಹೋಗಬೇಡಿ. ಜನವರಿ ಲಾಸ್ಟ್ ವೀಕ್ ಅಥವಾ ಫೆಬ್ರವರಿ ಫಸ್ಟ್ ವೀಕಲ್ಲಿ ನೀವು ಇದಕ್ಕೆ ಗೊಬ್ಬರನ ಕೊಡಿ ಆದಷ್ಟು. ಈ ಟೈಮಲ್ಲಿ ಕೊಡೋಕ್ಕೆ ಹೋಗಬೇಡಿ. ಆಮೇಲೆ ಈ ಟೈಮಲ್ಲಿ ಏನಂದರೆ ಗ್ರೋತ್ ಜಾಸ್ತಿ ಇರದೇ ಇರೋದ್ರಿಂದ ನೀವು ಪದೇ ಪದೇ ಇದಕ್ಕೆ ನೀರನ್ನು ಹಾಕಕ್ಕೆ ಹೋಗಬೇಡಿ. ಡೈಲಿ ಒನ್ ಟೈಮ್ ಮಾತ್ರ ನೀರನ್ನು ಹಾಕಿ, ಮಣ್ಣು ಇಷ್ಟು ಮಾತ್ರ ಹಸಿ ಇರಬೇಕು, ಆ ಥರ ನೋಡ್ಕೋಬೇಕು. ಇದು ಒಂದೇ ನೀವು ಚಳಿಗಾಲದಲ್ಲಿ ಏನಂದರೆ ಈ ರೀತಿಯಾಗಿ ಮಾಡ್ಕೋಬೇಕು. ಇನ್ನು ಇದ್ರ ಕಟಿಂಗ್ಸು ನೀವು ಆಗಸ್ಟ್ ಸೆಪ್ಟೆಂಬರಲ್ಲಿ ಹಾಕಿದ್ರೆ ತುಂಬ ಒಳ್ಳೆಯದು. ಈ ಟೈಮಲ್ಲೂ ಕೂಡ ನೀವು ನೀರಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ ಇದು. ಈ ಥರ ಬಿ ಬೇರು ಬಿಟ್ಟಿರೋದನ್ನು ಒಂದೇ ಒಂದು ನೀವು ಎಲೆ ತಗೊಂಡು ನೀವು ಹಚ್ಚಿದ್ರೂ ಹತ್ತುತ್ತೆ. ಇದು ತುಂಬ ಏನು ಹಾರ್ಡಿ ಪ್ಲ್ಯಾಂಟ್ ಅಲ್ಲ, ತುಂಬ ಏನು ಸಾಫ್ಟೂ ಅಲ್ಲ ಇದು. ಆದರೆ ಏನಂದರೆ ಇದಕ್ಕೆ ಕೆಮಿಕಲ್ ಇರುವಂಥ ಫರ್ಟಿಲೈಸರ್ಗಳನ್ನು ಆದಷ್ಟು ಯೂಸ್ ಮಾಡೋಕ್ಕೆ ಹೋಗಬೇಡಿ. ತುಂಬ ಸೂಕ್ಷ್ಮ ಗಿಡಗಳಿದೆಲ್ಲ, ಅದಕ್ಕೋಸ್ಕರ ಗಿಡ ಎಷ್ಟು ದೊಡ್ಡದಿದೆ ಅನ್ನೋದ್ರ ಮೇಲೆ ನೀವು ಪಾಟ್ ಸೈಜನ್ನು ಚಾಯ್ಸ್ ಮಾಡಬೇಕಾಗತ್ತೆ. ಆಮೇಲೆ ಆವಾಗವಾಗ ನೀವು ಗಿಡನ ಕಟಿಂಗ್ ಮಾಡ್ತಾ ಇರಬೇಕು. ಇಲ್ಲ ಅಂದರೆ ಏನಾಗುತ್ತೆ, ಎಲೆಗಳೆಲ್ಲ ಹಳದಿಯಾಗಿ ಉದುರೋಗಕ್ಕೆ ಶುರುವಾಗುತ್ತೆ. ಅದಕ್ಕೋಸ್ಕರ ನೀವು ಈ ಥರ ಮೆಚ್ಯೂರ್ ಆದಂಥ ಎಲೆಗಳನ್ನು ತೆಗಿತಾ ಇರಬೇಕು. ಆಮೇಲೆ ಅವಾಗವಾಗ ಇದನ್ನು ಕಟ್ ಮಾಡಿ ತೆಗಿತಾ ಇರಬೇಕು. ಈ ರೀತಿ ಕಟ್ ಮಾಡೋದ್ರಿಂದ ಮತ್ತೆ ಟಿಸ್ರುಳೊಡೆದು ಮತ್ತೆ ಕಡೆ ಈ ಈ ಥರ ಗ್ರೋ ಆಗ್ತಾ ಇರುತ್ತೆ. ಇಲ್ಲಿ ನೋಡಿ, ನಾನು ಇಲ್ಲಿ ಕಟ್ ಮಾಡಿದ್ದೆ, ಈಗ ಇದರಲ್ಲಿ ಎರಡು ಬ್ರ್ಯಾಂಚಸ್ ಬಂದಿದೆ. ಈ ರೀತಿಯಾಗಿ ಬರಬೇಕು ಅಂತ ಅಂದರೆ ನಾವು ಕಟ್ ಮಾಡ್ತಾ ಇರಬೇಕಾಗತ್ತೆ. ಈ ರೀತಿ ಕಟ್ ಮಾಡಿದ್ರೆ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಇದು ಜಾಸ್ತಿ ಪೊದೆ ಥರ ಬೆಳ್ಕೊಳತ್ತೆ ಇದು. ಅದಕ್ಕೋಸ್ಕರ ನೀವು ಈ ರೀತಿ ಕಟಿಂಗನ್ನು ಆವಾಗವಾಗ ಮಾಡ್ತಾ ಇರಬೇಕು. ಇನ್ನೂ ಹೆಚ್ಚು ಗಿಡಗಳನ್ನು ಮಾಡ್ಕೋಬೋದು. ಒಂದೇ ಗಿಡದಿಂದ ನೀವು ಒಂದು ಹತ್ತು ಗಿಡಗಳನ್ನು ನೀವು ಮಾಡ್ಕೋಬೋದು. ನಾನು ಹೇಳಿರುವಂಥ ಎಲ್ಲ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you.